ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕೊಳ್ಳೇಗಾಲ ಪಟ್ಟಣದ ಮಾನಸ ಕಾಲೇಜುಗೆ ಕೇಂದ್ರ ರೈಲ್ವೆ ಸಚಿವ ವಿ.ಸೋಮಣ್ಣ ಅವರು ಭೇಟಿ ನೀಡಿದರು. ಈ ವೇಳೆ ಸಚಿವ ವಿ.ಸೋಮಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕತ್ತರಿಸಿದರು. ಬಳಿಕ ದತ್ತೇಶ್ ಅವರು ಸನ್ಮಾನಿಸಿ ಅಭಿನಂದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹನೂರು ಶಾಸಕರಾದ ಎಂ.ಆರ್. ಮಂಜುನಾಥ್, ಮಾಜಿ ಸಚಿವ ಎನ್.ಮಹೇಶ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ದತ್ತೇಶ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಸುಂದರ, ಕೇಂದ್ರ ನಿಗಮ ಮಾಜಿ ಅಧ್ಯಕ್ಷರಾದ ರಾಮಚಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅದನ್ನು ಸ್ಥಗಿತಗೊಳಿಸಿ ಅಂತ ಅಂದ್ಬಿಟ್ಟು ಮತ್ತೆ ನಮಗೂ ಉತ್ತರ ಬಂದಿದೆ. ಅದನ್ನು ಬೇಕಾದ್ರೆ ನಿಮ್ಗೆ ಕಳಿಸ್ಕೊಡ್ತೀವಿ.
ಸರ್, ನಾನು ಇದ್ರ ಬಗ್ಗೆ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದಾಗ ಅವರು ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳ್ತಿದ್ದಾರೆ, ಅವ್ರು ಕೆಲವು ರೈಲ್ವೆ ಇದ್ರೆ ಮಾಡಲ್ಲ ಅಂತಂದ್ರು ಸರ್ ಅವರು.
ಒಂದು ನಿಮಿಷ, ಒಂದು ನಿಮಿಷ. ಮುಖ್ಯಮಂತ್ರಿಗಳ ಜೀವನದಲ್ಲಿ ಯಾವ್ದಾದ್ರು ಒಂದು ನಿಜ ಹೇಳಿರೋದು ಕೇಳಿದ್ಯಪ್ಪ? 2.5 ವರ್ಷದಲ್ಲಿ ಯಾವ್ದಾದ್ರು ಒಂದು ಹೇಳಿದಾರಾ? ನನಗೇನು ಆ ಥರದ ಅವಶ್ಯಕತೆ ಇಲ್ಲ, ನನಗೇನು ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ರೈಲ್ವೆ ಯೋಜನೆ. ಅವ್ರಿಗೆ ಒಂದು ನಿಮಿಷ ಒಂದು ಫೋನ್ ಕೊಟ್ಬಿಡು, ಬಂದಾಗ ನಾನು ಸುಳ್ಳು ಹೇಳ್ತೀನಿ, ಅವ್ರು ಸುಳ್ಳು ಹೇಳ್ತಾರೆ, ಗೊತ್ತಾಯ್ತದೆ. ಮುಖ್ಯಮಂತ್ರಿಗಳು ಜೀವನದಲ್ಲಿ ಈ 2.5 ವರ್ಷದಲ್ಲಿ ಪ್ರಧಾನಿ ಮುಖ್ಯಮಂತ್ರಿ ಆಗಿ ಯಾವ್ದಾದ್ರು ಒಂದು ನಿಜ ಹೇಳಿರೋದು ತೋರ್ಸಪ್ಪ ನೀವು.
ನೋಡಿ, ಈ ಯೋಜನೆ ಕೈ ಎತ್ಕೊಂಡ್ರೆ ಸರ್ ನೀವು
ರಾಜ್ಯ ಸರ್ಕಾರ ನಾಳೆ ಬೆಳಿಗ್ಗೆ ಕಳಿಸಿದ್ರೆ ಮಾರನೇ ಬೆಳಿಗ್ಗೆ ನಾನು ಅದಕ್ಕೆ ಯಾವ ರೀತಿ ಚಾಲನೆ ಕೊಡಬೇಕು ಕೊಡ್ತೀನಿ.
ವಾದ ಕೊಳ್ಳೇಗಾಲ ನಡೀರಿ ಸರ್.
ಒಲಿದು ಬಂದ್ರೆ ಹೈಕಮಾಂಡಿಂದ.
ಒಂದು ಹೇಳ್ತೀನಿ ಕೇಳಿ, ಒಂದು ನಿಮಿಷ.
ಆಫರ್ ಬಂದರೆ
ನಮ್ಮಲ್ಲಿ ಆಫರು ಒಲಿದು ಬಂದರೆ ಇವೆಲ್ಲಕ್ಕೂ ಇಲ್ಲ. ನಮ್ಮಲ್ಲಿ ನಾಯಕರಿದ್ದಾರೆ, ಆ ನಾಯಕರಿಗೆ ಎಲ್ಲವೂ ಮಾಹಿತಿ ಇರ್ತದೆ. ಹಾಗಿರೋದ್ರಿಂದ ಭಗವಂತ ಮಾದಪ್ಪ ಇಲ್ಲಿದ್ದಾನೆ ಅಂತ ಹುಡುಕೊಂಡು ಹೋದರೆ ಮಾದಪ್ಪ ಸಿಕ್ಕೋಲ್ಲ. ಮಾದಪ್ಪ ನಮ್ಮ ಜೊತೆಲೇ ಇದ್ದಾರೆ ಅಂತ ಇದ್ದಿದ್ದಕ್ಕೆ ಇವತ್ತು ಹೋಗಿ ಬಂದು ಇಷ್ಟೆಲ್ಲ ಮಧ್ಯದಲ್ಲೂ ಖುಷಿಯಾಗಿದ್ದೀನಿ. ಒಂದು ಸತ್ಯ, ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕು ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ.
ಸರ್, ಬಿಜೆಪಿಯಲ್ಲಿ ಭಿನ್ನಮತೀಯ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇವೆ ಅಂತ ಇವತ್ತು ರೇಣುಕಾಚಾರ್ಯನ ಟೀಮು ಹೈಕಮಾಂಡ್ಗೆ ದೂರು ಬೇರೆ ಕೊಟ್ಟಿದೆ.
ಒಂದು ನಿಮಿಷ ತಾಳೆ. ರೇಣುಕಾಚಾರ್ಯರು, ನಾನು ನಮ್ಮ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ವ್ಯವಸ್ಥೆ ಮಾಡಿ ಒಬ್ಬೊಬ್ಬ ಮಂತ್ರಿ, ಕೇಂದ್ರದ ಮಂತ್ರಿ ಒಂದೊಂದು ದಿನ ನಾವು ಹೋಗಿ ಅಲ್ಲಿ ರಾಷ್ಟ್ರ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಫೀಸಲ್ಲಿ ಕುಳಿತುಕೊಂಡು ಪಬ್ಲಿಕ್ ಗ್ರೀವೆನ್ಸ್ ಮಾಡಬೇಕು ಅಂತ ಇದೆ. ಅದೆಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ. ನಾನು 2 ಬಾರಿ ಹೋಗಿದ್ದೀನಿ. ಮೊನ್ನೆ ನಾನು ಇದ್ದಾಗೇನೆ 16ನೇ ತಾರೀಕು ರೇಣುಕಾಚಾರ್ಯರು ಅವ್ರ ಟೀಮೆಲ್ಲ ಬಂದಿತ್ತು. ಅವ್ರಿಗೆ ಏನೇನು ಹೇಳೋಕ್ಕೋ ಹೇಳಿದ್ದೀನಿ. ಒಂದು ಇವೆಲ್ಲ ಮರ್ತುಬಿಟ್ಟು ಮೊದಲು ನೀವುಗಳು ಹೆಂಗೆ ಸೋತ್ರಿ ಅನ್ನೋದು ಮರ್ತುಬಿಟ್ಟು ಪಾರ್ಟಿ ಸಂಘಟನೆಗೆ ಏನು ಬೇಕೋ ಒತ್ತು ಕೊಡಿ ಅಂತ ಹೇಳಿದ್ದೀವಿ. ನೋಡ್ರಿ, ಪೇಪರ್ನಲ್ಲಿ ಬರೋದೇ ಒಂದು, ಒಳಗಡೆ ಇರೋ ವ್ಯವಸ್ಥೆನೇ ಒಂದು. ಒಂದು ಸತ್ಯ, ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಪಾರ್ಟಿ. ಈ ನಮಗೆ ಪಾರ್ಟಿಗಿನ್ನ ದೇಶ ದೊಡ್ಡದು ಅಂತೀವಿ ವಿನ ನಾವು ದೇಶಕ್ಕಿಂತ ನಾವು ಪಾರ್ಟಿ ದೊಡ್ಡದು ಅನ್ನೋರಲ್ಲ. ನಾವು ಈ ದೇಶಕ್ಕೋಸ್ಕರವಾಗಿ ನಮ್ಮ ಪಕ್ಷ ಎಲ್ಲರನ್ನೂ ಕೂಡ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ.
ಹಾಗಿದ್ರೆ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ವ ಸರ್ ನಿಮ್ಮ ಪಕ್ಷದಲ್ಲಿ?
100ಕ್ಕೆ 100 ಇಲ್ಲ, 100ಕ್ಕೆ 100 ಇಲ್ಲ. ಭಿನ್ನಾಭಿಪ್ರಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮಂಥವರು ಸುಮಾರು ಜನ ಕಿಲಾಡಿಗಳಿದ್ದೀವಿ. ಆ ಭಿನ್ನಾಭಿಪ್ರಾಯ ಬಾರದು ಹೆಂಗೆ ಹೆಂಗೆ ಇಂಜೆಕ್ಷನ್ ಕೊಡಬೇಕು ಅಂತ ಗೊತ್ತಿಲ್ದಂಗೂ ಕೊಡ್ತೀವಿ, ಗೊತ್ತಿರುವಂಗೂ ಕೊಡ್ತೀವಿ, ಗೊತ್ತಿರುವಂಗೂ ಕೊಡ್ತೀವಿ, ಗೊತ್ತಿಲ್ದಂಗೂ ಕೊಡ್ತೀವಿ. ನಮಗೆ ದೇಶ ಇದ್ದರೆ ನಾವು, ದೇಶ ಇಲ್ಲ ನಾವಲ್ಲ. ಆಗಿರೋದ್ರಿಂದ ಇಡೀ ವಿಶ್ವ ನರೇಂದ್ರ ಮೋದಿಯವರ ಆಡಳಿತವನ್ನು ಇವತ್ತು ಕಾರ್ಯವೈಖರಿಯನ್ನು ಮೆಚ್ಕೊಂಡಿದೆ. ಪಾಪ ಕಾಂಗ್ರೆಸ್ ಅವ್ರಿಗೆ ಏನಿದೆ, ಯಾವ ದೇಶದಲ್ಲಿದೆ, ಅವ್ರ ವ್ಯವಸ್ಥೆ ಏನಾಗಿದೆ, ಎಲ್ಲಿದೆ, ನಡೀತಾ ಇದೆ? ಭಾರತ ಸರ್ಕಾರ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಯೋಜನೆಗಳಲ್ಲಿ ಒಂದೇ ಒಂದನ್ನು ಅವರು 1% ಮೂವ್ ಮಾಡಿದ್ರೆ ಸಾಕಾಗಿತ್ತು, ಅದಿಲ್ಲ, ನಿಷ್ಕ್ರಿಯವಾಗಿದೆ ಸರ್ಕಾರ.
ಸರ್, ಬರೀ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ 50 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ.
ಪುಸ್ತಕದಲ್ಲಿ ಕಣಪ್ಪ, ದುಡ್ಡಲ್ಲಿಲ್ಲ ಕಣೋ, ಪುಸ್ತಕದಲ್ಲಿ.
ಅಲ್ಲಲ್ಲ, ವಿರೋಧ ಪಕ್ಷದವ್ರಿಗೆ.
ಅವು ಪಾಪ ಎಲ್ಲೋ ಯಾರೋ ಕಾಂಟ್ರಾಕ್ಟರ್ ಹತ್ರ ಹೋಗಿ ಏನೋ ಮಾಡಿಕೊಂಡು ಕೊನೆಗೆ ಆ ಕಾಂಟ್ರಾಕ್ಟರ್ ಅವ್ರಿಬ್ಬರೇ ಬೀದಿಲಿ ಕಿತ್ತಾಡೋ ಕಾಲ ಬಂದ್ಬಿಡ್ತಾರೆ.
ಸರ್, ವಿರೋಧ ಪಕ್ಷ
ಅಲ್ಲ ಸರ್, ಬರೀ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ 50 ಕೋಟಿ ಅನುದಾನ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್. ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರಿಗೆ ಇಲ್ಲ.
ಒಂದು ನಿಮಿಷ, ಆ ಥರದ ಒಂದು ತೀರ್ಮಾನ ಇವ್ರು ಏನಾರು ಮಾಡಿದ್ರೆ ಇವ್ರಿಗಿನ್ನ ಈ ದೇಶದಲ್ಲಿ ನಮ್ಮಲ್ಲಿ ಸಾಮಾನ್ಯ ಜನ ಇರ್ತಾರಲ್ಲ, ಅವ್ರಿಗಿನ್ನ ಏನು ಇವ್ರು ಏನಲ್ಲ. ಅಂದರೆ ಒಂದು ಸತ್ಯ, ಈ ರೀತಿಯಾದ ಸೇಡಿನ ಭಾವನೆಯನ್ನು ಇಟ್ಕೊಂಡು ಇವ್ರೇನಾರು ಮಾಡೋಕ್ಕೆ ಹೋದರೆ ಇವರು ಮಟಾಸಾಕ್ತಾರೆ,
ಅಲ್ಲ, ಮಾಡಿದಲ್ಲ ಸರ್.
ಸರ್, ಈ ಭಾಗದಲ್ಲಿ ರೈಲ್ವೆ ಯೋಜನೆ ಏನೇ
ಕಳೆದೋಗ್ತಾರೆ.
ಮೈಸೂರು ಸಮಾವೇಶ, ಈಗ ಸಮಾವೇಶ ಹಿನ್ನೆಲೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿ ಅಲ್ಲಾಡ್ತಿದೆ. ಹಾಗಾಗಿ ಇದನ್ನ ಒಂದು ಎಚ್ಚರಿಕೆ ಸಂದೇಶ ಹೈಕಮಾಂಡ್ ರವಾನೆ ಮಾಡೋಕೆ ಈ ತರ ಪೋಟ್ರೆ ಮಾಡ್ತಿದ್ದಾರೆ ಅಂತ ವಾದ ಸರ್.
ನೋಡಿ, ಇವೆಲ್ಲ ಡ್ರಾಮಾ. ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರು ಈಗಾಗಲೇ ನೀವೇನು ಹೇಳ್ತೀರೋ ಕೇಳ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಸಿದ್ದರಾಮಯ್ಯನ ಅಲ್ಲಾಡ್ತಾ ಇದ್ದಾರೆ. ಅವ್ರು ಮುಖ್ಯಮಂತ್ರಿ ಆದಾಗೆ ಒಪ್ಪಿಗೆ ಆಗಿದೆ ಅನ್ನೋದನ್ನ ನಮಗೂ ಕೂಡ ಮಾಹಿತಿ ಇದೆ. ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಕೊಲ್ಯಾಪ್ಸ್ ಆಗ್ತದೋ ಅದರಿಂದ ಏನೇನು ತೊಂದರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು 5 ವರ್ಷ ಏನು ಮಾಡಿದ್ರು?
ಮೊಬೈಲ್ ತೆಗೀರಿ, ಯಾರ್ದಲ್ಲಿ
ಅದರ 5% ಕೂಡ ಇವತ್ತಿನ ಸರ್ಕಾರ ಮಾಡಲಿಲ್ಲ. ನಾನು ಸಿದ್ದರಾಮಯ್ಯನವ್ರನ್ನ ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ. ಜೊತೆಯಲ್ಲೇ ಮಂತ್ರಿಯಾಗಿ ನಾನು ಕೂಡ ಕೆಲಸ ಮಾಡಿದ್ದೀನಿ, ಅವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ. ಇವಾಗಿರೋ ಸಿದ್ದರಾಮಯ್ಯನವರು ರಾಜ್ಯದ ಪರಿಸ್ಥಿತಿ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಹಣ ಇಲ್ಲ, ಅಪರ ಆಗಿದೆ. ಭಾರತ ಸರ್ಕಾರ ಕೊಡೋ ದುಡ್ಡಲ್ಲಿ ಏನೆಲ್ಲ ನಡವಳಿಕೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಕೊಡೋ ಸ್ಕೀಮೇ ಒಂದು, ಇವ್ರು ಖರ್ಚು ಮಾಡೋದೇ ಒಂದಾಗಿದೆ. ಹಾಗಾಗಿ ಯಥಾರಾದ ತಥಾ ಪ್ರಜೆ ಆಗಿದೆ. ಒಂದು ಸ್ಕೀಮು ಮತ್ತೊಂದು ಸಭೆ ಇವೆಲ್ಲ ಯಾವುದು ಗೌಣ. ಹೈಕಮಾಂಡು ಕಾಂಗ್ರೆಸ್ಸಲ್ಲಿ ಅದೇ ದೊಡ್ಡದು. ಈಗಾಗಲೇ ಹೈಕಮಾಂಡ್ನವ್ರಿಗೂ ಇವರು ಹೇಳಿದ್ದಾರೆ, ಇವ್ರಿಗೆ ಹೈಕಮಾಂಡ್ನವರು ಹೇಳಿದ್ದಾರೆ. ನವೆಂಬರ್ ಡಿಸೆಂಬರು ಜನವರಿ 26 ಒಳಗಡೆ, ಇಲ್ಲ ಜನವರಿ 26 ಆದಮೇಲೆ ಇವ್ರು ಯಾವ ರೀತಿ ತೀರ್ಮಾನ ಮಾಡ್ಕೊಂಡಿದ್ದಾರೆ ಏನು ಅನ್ನೋದು ನಮ್ಮೆಲ್ಲರಿಗಿಂತ ಚೆನ್ನಾಗಿ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ತಿಳಿದ ಮಟ್ಟಿಗೆ ಯಾಕೆ ಹಿಂಗೆ ಅಂದ್ಕೊಂಡಿದ್ದಾರೆ ಗೊತ್ತಿಲ್ಲ, ಯಾಕೆ ಇವೆಲ್ಲ ಮಾಡ್ತಾ ಇದ್ದಾರೆ ಆದರೆ ಅವರಂತೂ ಬದಲಾವಣೆ ಆಗಬೇಕು ಅನ್ನೋದು ಅವ್ರ ಮೈಂಡ್ ಸೆಟ್ಟು ಕೂಡ ಈಗಾಗಲೇ ಸೆಟ್ ಆಗಿದೆ.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೋಮಣ್ಣ ಹೆಸರು ಕೇಳ್ಬರ್ತದೆ ಪ್ರಬಲವಾಗಿ.
ನಾನು ರಾಷ್ಟ್ರದ ಮಂತ್ರಿ, ರಾಜ್ಯ ಅಧ್ಯಕ್ಷ ಆಗೋದು 32 ರಾಜ್ಯದಲ್ಲಿ ಇದು ಒಂದು. ನಾನು ಈ 32 ರಾಜ್ಯಕ್ಕೂ ಕೂಡ ರಾಷ್ಟ್ರದ ಪ್ರಧಾನಿಗಳು ನನಗೆ ನನ್ನದೇ ಆದಂಥ ಕೆಲಸ ಕಾರ್ಯಗಳನ್ನ ನೋಡಿ, ನನ್ನ ನಡವಳಿಕೆ ನೋಡಿ, ನನ್ನ ಕೆಲಸ ನೋಡಿ, ನನ್ನ ಹಾರ್ಡ್ ವರ್ಕ್ ನೋಡಿ ನನಗೆ ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸದಲ್ಲಿ ನಾನು ಇದ್ದೀನಿ. ಹಾಗಿರೋದ್ರಿಂದ ನಾನಿವಾಗ ಅಪ್ರಸ್ತುತವಾದ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪರಿಸ್ಥಿತಿ ಇಲ್ಲ.
ಸರ್, ವಿ ಸೋಮಣ್ಣ ಅವರು ಸಂಘಟಿತ ಚತುರರು, ಹಾಗಾಗಿ.